ಅವರು ನಮ್ಮ ರಾಜ್ಯ ಕಂಡ ಅಲ್ಲ, ನಮ್ಮ ರಾಷ್ಟ್ರ, ನಮ್ಮ ಅರ್ಧ ಪ್ರಪಂಚ ಕಂಡ ಅದ್ಭುತ ಲೇಖಕ, ಮಹಾನ್ ಕಾದಂಬರಿಕಾರ, ಕಾದಂಬರಿಗಳ ಸೂಪರ್ ಸ್ಟಾರ್ ಅಂತಾನೆ ಹೇಳ್ಬೋದು ಅವ್ರನ್ನ. ಅವರು ಬರೆಯೋ ಒಂದು ಭಾಷೆ, ಅವರ ಮೇಲಿದ್ದ ಭಾಷೆ ಮೇಲಿದ್ದ ಹಿಡಿತ ನನ್ನ ಇದರಲ್ಲಿ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಅವ್ರ ಜೊತೆ ಒಡನಾಟ ಇತ್ತು. ನಾನು ಒಂದು ಐದಾರು ಅವರ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೀನಿ, ವಾಲಂಟಿಯರ್ ಆಗಿ ಕೆಲಸ ಮಾಡಿದ್ದೀನಿ. ಅವ್ರಿಗೆ ನನಗೆ ಪ್ರೀತಿಯಿಂದ ಕರೆದು ಒಂದು ಮೂರು ಬುಕ್ಕು ಅವರ ಸಹಿ ಹಾಕಿ ಕೊಟ್ಟಿದ್ದಾರೆ. ಹೆಗಲ ಮೇಲೆ ಕೈ ಹಾಕಿ ಫೋಟೋ ತೆಗೆಸ್ಕೊಂಡಿದ್ದೀನಿ. ಅವರ ಎಲ್ಲ ಕಾದಂಬರಿಗಳು ನನ್ನ ಸಂಗ್ರಹದಲ್ಲಿ ಇದೆ. ನಾನು ಅಪ್ಪಟ ಅವರ ಅಭಿಮಾನಿ. ಬರ ಅವರ ಕಾದಂಬರಿಗಳನ್ನ ಒಂದು ಸಲ ಅಲ್ಲ, ಒಂದು ಸಲ ಓದಿದ್ರೆ ಒಂಥರ ಅರ್ಥ, ಎರಡನೇ ಸಲ ಓದಿದ್ರೆ ಇನ್ನೊಂಥರ ಅರ್ಥ, ಅದು ಮೂರನೇ ಸಲ ನಾಲ್ಕನೇ ಸಲ ಈ ಹಸು ಹೆಂಗೆ ಒಂದ್ಸಲಿ ತಿನ್ಬಿಟ್ಟು ಒಳಗಡೆ ಇಟ್ಕೊಂಡು ಆಮೇಲೆ ಅದನ್ನ ಜಗದು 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 ರಸ ತೆಗೆಯತ್ತೋ, ಆ ಥರ ಅವ್ರು ನಾಲ್ಕು ಐದನೇ ಸಲ ಹೋದಾಗ ಆ ರಸ ಬರೋದು ಅದ್ಭುತ ಆನಂದ. ಅದು ಅದು ನನ್ನ ಪ್ರಕಾರ ಬೇರೆ ಯಾವುದ ಕಾದಂಬರಿಗಳಲ್ಲೂ ನಾನು ನೋಡಿಲ್ಲ, ಅಥವಾ ಇರಬಹುದೇನೋ.
ತಮ್ದು ಯಾವ ಊರು?
ಸರ್,
ತಮ್ದು ಯಾವ ಊರು? ಯಾವ ಊರಿಂದ ಬಂದ್ರಿ?
ಯಾರ್ದು?
ತಮ್ದು ಯಾವ ಊರು? ಯಾವ
ನಂದು ಇಲ್ಲೇ ಪದ್ಮನಾಭನಗರ, ರಾಮಾಂಜನೇಯ ನಗರದಲ್ಲಿ ವಾಸ ಮಾಡ್ತಾರೆ. ನಾನೊಬ್ಬ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅಷ್ಟೇ. ಇನ್ನ ಏನು ಹೇಳಕ್ಕಿಷ್ಟ.
ಒಬ್ಬರು ಮಹಾ ವ್ಯಕ್ತಿ, ಮೇರು ಪ್ರತಿಭೆಯವರು. ಸೊ ಅವರ ನಿಧನದಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅವರೊಂದು ದೊಡ್ಡ ವಿಶ್ವವಿದ್ಯಾನಿಲಯ ಅಂತಲೇ ಹೇಳ್ಬೋದು. ನನ್ನಂಥ ಎಷ್ಟೋ ಲಕ್ಷಾಂತರ ಜನಕ್ಕೆ ಅವ್ರ ಬದುಕಿನ ಪಾಠ ಕಲಿಸಿದ್ದಾರೆ. ಅವ್ರ ಬದುಕೇ ಒಂದು ಮಾರ್ಗದರ್ಶಿ ಎಲ್ಲರಿಗೂ. ಆ ಥರ ಬದುಕಿದವರು ಅವರು. ಒಬ್ಬ ಸತ್ಯದ ಅನ್ವೇಷಕರು ಅವರು. ಅವರ ಎಲ್ಲ ಕಾದಂಬರಿಗಳನ್ನು ಓದಿದ್ದೀನಿ ನಾನು. ಸೊ ಆ ಥರ ಒಂದು ಪ್ರತಿಭೆ ಮತ್ತೆ ಹುಟ್ಟೋದು ಭಾಳ ವಿರಳ ಅಂತ ನನ್ನ ಅನಿಸಿಕೆ. ಸೊ ಅವ್ರು ಅವ್ರನ್ನ ಕಳ್ಕೊಂಡು ನಾವು ನಿಜವಾಗ್ಲೂ ತುಂಬ ಬಡವರಾಗಿದ್ದೀವಿ ಕನ್ನಡ ಸಾಹಿತ್ಯ ಲೋಕ. ಅಷ್ಟೇ ನನ್ನ ಮಾತು.
ತಮ್ದು ಯಾವ ಊರು?
ನಮ್ಮದು ಬೆಂಗಳೂರೇ. ನಾನು ಚಿಕ್ಕಂದಿನಲ್ಲೇ ಅವ್ರ ಪುಸ್ತಕಗಳನ್ನ ಓದಿ ಅವರ ಅಭಿಮಾನಿ. ಅವ್ರನ್ನ ಭೇಟಿಯಾಗೋ ಅವಕಾಶ ಸಿಕ್ಕಲಿಲ್ಲ, ಬಟ್ ದೂರದಿಂದಲೇ ನೋಡಿ ಆರಾಧಿಸ್ತಾ ಇದ್ದೆ. ಯಾವತ್ತಾದ್ರೂ ಒಂದಿನ ಭೇಟಿ ಮಾಡ್ತೀನಿ ಅಂತ ಅನ್ಕೋತಾ ಇದ್ದೆ ಅವ್ರನ್ನ. ಆಗಲಿಲ್ಲ ಅದು, ಅನ್ಫಾರ್ಚುನೇಟ್ಲಿ. ತುಂಬ ಬೇಜಾರಾಗಿದೆ ಅವ್ರು ಹೋಗಿದ್ದು. Thank you.